ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಬೇಕು.
ಇಲ್ಲ, ನಿಮ್ಮ ಹುಡುಗಿನೇ ಫಸ್ಟ್ ಮುಂದೆ ಕ್ಯಾಮ್ರಾ ಎತ್ಕೋತಾನೆ. ಫ್ಲಾಶ್ ಫ್ಲಾಶ್ ಹೆವಿ ಹಿಂಸೆ ಆಗುತ್ತಾ? ಝೂಮ್ ಮಾಡಿದ್ರೆ ಆಗುತ್ತೆ ಎಲ್ಲಾನು. ಝೂಮ್ ಮಾಡೋದು ಏನಿಲ್ಲ ಬ್ರೋ, ಹೇಳಿದ್ರೆ ಕೇಳಲ್ಲ, ಏನ್ ಮಾಡ್ತೀರಾ ಮೇಡಮ್?
ಮುಖಂಡರಾದಂತಹ ಶ್ರೀಯುತ ರುದ್ರೇಶಣ್ಣನವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಯುತ ಆಂಜನಪ್ಪನವರು, ಮಾಜಿ ಮಹಾನಗರ ಪಾಲಿಕೆ, ಅವರು ಸಹ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ ಮಾಡ್ಕೊಂತೀವಿ. ಹಾಗೂ ವೀಣಾ ನಾಗರಾಜ್ ಅವರು, ಮಾಜಿ ಪಾಲಿಕೆ ಸದಸ್ಯರು, ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅನಿಲ್ ಚಳ್ಳಗೇರಿ ಅವರು, ಬಿಜೆಪಿ ಮುಖಂಡರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಂತೀವಿ. ಎ ಪಿ ರಂಗನಾಥ್ ಸರ್ ಅವರು, ಮಾಜಿ ಅಧ್ಯಕ್ಷರು, ವಕೀಲರ ಸಂಘ, ಜೆ ಡಿ ಎಸ್ ಮುಖಂಡರು, ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಂತಾ ಇದ್ದೀವಿ. ಶಿವಕುಮಾರ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಂತಾ ಇದ್ದೀವಿ. ವಿ ವಿ ಸತ್ಯನಾರಾಯಣರವರು, ಮಾಜಿ ಪಾಲಿಕೆ ಸದಸ್ಯರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಂತಾ ಇದ್ದೀವಿ.
ಹನುಮಂತಣ್ಣನವರು ಅವರು ಸಹ ವೇದಿಕೆ ಮೇಲೆ ಆಗಮಿಸ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ. ಶ್ರೀಯುತ ನಂಜು ನಂಜುಂಡೇಶ್ವರವರು ಬಿಜೆಪಿ ಮುಖಂಡರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ. ಶ್ರೀಯುತ ಶಶಿಕುಮಾರ್ ಅವರು ವಾಜರಳ್ಳಿ ಬಿಜೆಪಿ ಮುಖಂಡರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ. ಶ್ರೀಯುತ ಬೆಟ್ಟಯ್ಯ ಅವರು ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಗೋಣಿಪುರ, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಡಾಕ್ಟರ್ ಸುಶ್ರುತ್ ಗೌಡ ಅವರು ಬಿಜೆಪಿ ಮುಖಂಡರು ವಿನಂತಿ ಮಾಡ್ಕೊಳ್ತೀವಿ. ಪರಮಪೂಜ್ಯ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು ವೇದಿಕೆಯಲ್ಲಿ ಉದ್ದೇಶಿಸಿ ಎರಡು ಆಶೀರ್ವಚನಗಳನ್ನ ಹೇಳಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ಮಠಾಧೀಶರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿತ್ತು. ಆದ್ಮೇಲೆ ಏನ್ ರುದ್ರೇಶ್ ಅವರ ನೇತೃತ್ವದಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಆದ ನಂತರ ಎರಡ್ ಸಾವಿರದ ಏಳರಲ್ಲಿ ಸುಮಾರು ಹುಡುಗರು ಹಿಂಗೆ ಏನೋ ಕಡಲೆಕಾಯಿ ತಿಂತ ತಿಂತ ಮಾತಾಡ್ತಿದ್ದೋ, ದೊಡ್ಡ ಕಡಲೆಕಾಯಿ ಪರಿಸೆ ರಾಯಲ್ ಸರ್ಕಲ್ ಬಸವೇಶ್ವರ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಸೆ ಮಾಡ್ತಾವ್ರೆ. ನಾವು ಈ ಹಳ್ಳಿ ಸೊಗಡಿನ, ಈ ಹಳ್ಳಿ ಜನಕ್ಕೋಸ್ಕರ, ಈ ಬೆಂಗಳೂರು ನಗರ ಜಿಲ್ಲೆಗೋಸ್ಕರ ನಾವು ಒಂದು ಕಡಲೆಕಾಯಿ ಪರಿಸೆ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಆವಾಗ ಸುಮಾರು ಒಂದು ಐದು ಸಾವಿರ ಜನ ಸೇರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಆವತ್ತು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಇಪ್ಪತ್ತೈದು ಸಾವಿರ ಜನ ಮಾಡಬೇಕು ಅಂದ್ಕೊಂಡ್ವಿ. ಆಮೇಲೆ ಐವತ್ತು ಸಾವಿರ ಜನ, ಅರವತ್ತು ಸಾವಿರ ಜನ, ಎಂಬತ್ತು ಸಾವಿರ ಜನ, ಒಂದು ಲಕ್ಷ, ಒಂದು ಕಾಲು ಲಕ್ಷ, ಒಂದೂವರೆ ಲಕ್ಷದವರೆಗೂ ಈ ಪ್ರಾರಂಭ ನಡೀತಾ ಇದೆ. ಆಮೇಲೆ ಮೂರು ವರ್ಷ ಮಾಡಿದ್ವಿ. ಮೂರು ವರ್ಷದ ಮೇಲೆ ಬರೇ ಕಡಲೆಕಾಯಿ ಪರಿಸೆ, ಕಬ್ಬು ಕೊಡೋದು, ಊಟದ ವ್ಯವಸ್ಥೆ ಬರೇ ಇದೇ ಆಯ್ತದೆ. ಒಂದು ಕಾರ್ಯಕ್ರಮವನ್ನು.
ಸಾಕು, ಅವರ ಬದಿಗೆ ನಿಂತು ಜೈಕಾರಗಳನ್ನು ಹಾಕೋಣ ಸಾಕು ಸ್ವಾಮಿ. ಧರ್ಮ ಜಾಗೃತಿಗೆ ನಾವು ಕೊಡುವಂತ ಕೊಡುಗೆ ಇಷ್ಟೇ. ಇದೇ ನಮ್ಮ ಜವಾಬ್ದಾರಿ. ಇಷ್ಟು ಕೆಲಸ ಮಾಡಿದ್ರೆ ಸಾಕು, ಧರ್ಮ ಜಾಗೃತಿ ಆಗುತ್ತೆ. ಇದೇ ವೈಚಾರಿಕ ಸಂರಕ್ಷಣೆ, ಇದೇ ಬ್ರಹ್ಮ ತೇಜಸ್ಸಿನ ಸಂರಕ್ಷಣೆ. ಆ ವೈಚಾರಿಕ ಸಂರಕ್ಷಣೆಯಲ್ಲಿ ನಿಮಗೋಸ್ಕರ ಅಲ್ಲ, ಇವತ್ತಿಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಯಾರಿಗೋಸ್ಕರ ಮಾಡ್ತಿದ್ದಾರೆ ರುದ್ರೇಶಣ್ಣನವರು? ಯಾಕೆ ಯಡಿಯೂರಪ್ಪರಂತ ಅಜ್ಜ ಅವರು, ಹಿರಿಯರು ಯಾಕೆ ಬಂದು ಇಂಥ ಕಾರ್ಯಕ್ರಮಗಳಿಗೆ ಸಹಕಾರವನ್ನು ಕೊಡ್ತಿದ್ದಾರೆ? ಯಾಕೆ ವಿಜೇಂದ್ರಣ್ಣನಂತವರು ಇಂಥ ಕಾರ್ಯಕ್ರಮಗಳಿಗೆ ದತ್ತುಗಳನ್ನು ನೀಡ್ತಿದ್ದಾರೆ? ಯಾಕೆ ಅಂದ್ರೆ ನಮಗೋಸ್ಕರ ಅಲ್ಲ, ನಿಮ್ಮ ಸುತ್ತಮುತ್ತ ಆಟ ಆಡ್ಕೊಂಡು ಓಡಾಡ್ತಿರುವಂತ ಆರೇಳು ವರ್ಷದ ಮಕ್ಕಳಿದ್ದಾರಲ್ಲ, ಆ ಮಕ್ಕಳ ತಲೆಮಾರಿಗೋಸ್ಕರ ಇಂಥ ಧಾರ್ಮಿಕ ಕಾರ್ಯಕ್ರಮಗಳು. ಆ ಮಕ್ಕಳ ತಲೆಮಾರಿನಲ್ಲಾದ್ರೂ ಧರ್ಮ ಜಾಗೃತಿ ಆಗಬೇಕು, ಆ ಮಕ್ಕಳ ತಲೆಮಾರಿನವರೆಗಾದ್ರೂ ನಮ್ಮ ಸಂಸ್ಕೃತಿ ಉದ್ಧರಿಸಬೇಕು ಅನ್ನೋ ಆ ಒಂದು ಸಂರಕ್ಷಿತ ಭಾವದೊಂದಿಗೆ ಇಂಥ ಕಾರ್ಯಕ್ರಮಗಳನ್ನ ನೂರಾರು ಕಡೆ ಆಯೋಜನೆ ಮಾಡುವಂತ, ಸಾವಿರಾರು ಶ್ರಮಗಳನ್ನು ಹಾಕುವಂತ ಕೆಲಸ ನಮ್ಮ ಧರ್ಮದ ಕಾರ್ಯಕರ್ತ ಅಣ್ಣಂದಿರು ಮಾಡ್ತಿದ್ದಾರೆ. ಆ ಮಕ್ಕಳನ್ನ ಜಾಗೃತಗೊಳಿಸಿ ನಮ್ಮ ಬೆಂಗಳೂರಿನಂತ ನಗರಗಳಲ್ಲಿ ನನ್ನ ತಂದೆ ಹೇಳಿದಂತ, ಖುದ್ದು ಅವರು ಹೇಳಿದಂತ ಮಾತು, ನನ್ನ ತಂದೆ ಬೆಂಗಳೂರಲ್ಲಿ ಆಟೋ ಡ್ರೈವರ್, ರಿಕ್ಷಾ ಚಾಲಕರು ನಮ್ಮಪ್ಪ. ಇವತ್ತಿಗೂ ಬೆಂಗಳೂರಿನಲ್ಲಿ ಆಟೋ ಓಡಿಸ್ತಾರೆ. ನಮ್ಮಪ್ಪ ನನಗೆ ಹೇಳಿದಂತ ಅವರ ಅನುಭವದ ಮಾತು, ನಮ್ಮ ಬೆಂಗಳೂರಿನ ಮಕ್ಕಳು ಮನೆಯಲ್ಲಿ ಹಣೆ ಕುಂಕುಮ ಹಚ್ಚಿ ಆಟೋ ಹತ್ತುತ್ತಾರೆ. ನಮ್ಮ ಆಟೋ ಇಳಿದು ಕಾಲೇಜ್ ಒಳಗೆ ಕಾಲಿಡೋಕು ಮುಂಚೆ ಹಣೆಯಲ್ಲಿರುವಂತ ಕುಂಕುಮ ಅಳಿಸಿ ಆನಂತರ ಕಾಲೇಜ್ ಒಳಗೆ ಕಾಲಿಡ್ತಾರೆ. ನಮ್ಮದೇ ಮನೆಯ ಮಕ್ಕಳು, ನಮ್ಮದೇ ಹಿಂದೂ ಮಕ್ಕಳು. ಯಾಕೆ? ಯಾಕಂದ್ರೆ ನಮ್ಮ ಮನೆ ಮಕ್ಕಳಿಗೆ ತಮ್ಮ ಧರ್ಮವನ್ನು ಜಗತ್ತಿನ ಮುಂದೆ ಪಾಲಿಸಿ ನಡೀಲಿಕ್ಕೆ ಕೀಳಿರಿಮೆ. ನಮ್ಮ ಮಕ್ಕಳಿಗೆ ಧಾರ್ಮಿಕ ಸಂಕೇತವನ್ನು ಹಣೆ ಮೇಲೆ ಧರಿಸ್ಕೊಂಡು ಓಡಾಡ್ಲಿಕ್ಕೆ ನಡೀಲಿಕ್ಕೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಯಾಕಂದ್ರೆ ಅವರ ಮೇಲೆ ವೈಚಾರಿಕ ದಾಳಿ ಆಗ್ತಿದ್ದಾವೆ. ನಮ್ಮ ಧರ್ಮದಲ್ಲಿ ಪ್ರಶ್ನೆ ಮಾಡಲಾಗುತ್ತೆ. ನೀವು ಗಣೇಶನ ಆರಾಧಿಸ್ತೀರಾ, ನಿಮ್ಮ ಗಣೇಶನಿಗೆ ಏನಕ್ಕೆ ಆನೆ ಮುಖ. ನೀವು ಹನುಮಂತನನ್ನ ಆರಾಧಿಸ್ತೀರಾ, ಹನುಮಂತನಿಗೆ ಕಪಿ ಮುಖ. ಹನುಮಂತನ್ ರಾಮ ಭಕ್ತ ಅಂತ ಕರೀತೀರಾ. ಆದ್ರೆ ರಾಮರಿಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಸಾಕ್ಷಿ ಏನಿದೆ? ದುರಾದೃಷ್ಟವಾದ ಪ್ರಶ್ನೆ ಮಾಡುವ ಸಾಮಾನ್ಯರಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಪರ್ವ ಕೊಡ್ಲಿಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ, ಏನ್ ಪುರಾವೆ ಇದೆ? ಆ question was asked in the Supreme Court of India during the judgment of Sri Ram Janmabhoomi case. What gives us the guarantee that this same question might not come to our doorsteps in the future days? Swami court ನಲ್ಲಿ ಮಾಡಿದ ಇದೇ ಪ್ರಶ್ನೆ ಮುಂದೊಂದಿನ ನಮ್ಮ ಮನೆ ಬಾಗಿಲವರೆಗೂ ಬರೋದಿಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಏನ್ ಗ್ಯಾರಂಟಿ? ನಮ್ಮನೆ ಮಕ್ಕಳ ಮುಂದೆ ನಿಂತು ಪ್ರಶ್ನೆ ಮಾಡ್ಬೋದು. ಆಗ ನಮ್ಮನೆ ಮಕ್ಕಳು ಎಷ್ಟು
ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಯುವ ನೇತಾರರು, ಈ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಾರಂಭದ ದಿನಗಳಿಂದ ಇಂದಿನವರೆಗೂ ಸುಧಾ ಸುಲಲಿತವಾಗಿ, ಸಂಭ್ರಮವಾಗಿ, ಧಾರ್ಮಿಕವಾಗಿ ಶ್ರದ್ಧಾ ಆಚರಣೆಯನ್ನು ಮಾಡಿಕೊಂಡು ಬರ್ತಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಶಿಷ್ಯರಾಗಿರ್ತಕ್ಕಂಥ ರುದ್ರೇಶ್ ಅವರೇ, ಅವರ ಪ್ರೀತಿಯ ಸ್ನೇಹಿತರಂತ ಶ್ರೀಮಠದ ಭಕ್ತರಂತ ಮರಸೋಮಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ಬಂದಿರತಕ್ಕಂಥ ಭಕ್ತ ಮಹಾಶಯರೇ, ನಮ್ಮ ರುದ್ರೇಶ್ ಅವರ ಎಲ್ಲ ಕುಟುಂಬ ವರ್ಗದವರೇ, ನೋಡಿ ಈಗಾಗಲೇ ಈ ಕಾರ್ಯಕ್ರಮ ಹೇಗೆ ನಡೀತಾ ಇದೆ ಅಂತಕ್ಕಂಥ ನೀವೆಲ್ಲ ಕಣ್ತುಂಬ ನೋಡ್ತಾ ಇದ್ದೀರಾ. ಈ ಜಾತ್ರಾ ವಿಶೇಷಗಳು, ಈ ಮಕರ ಸಂಕ್ರಾಂತಿಯ ದಿನ ಇಲ್ಲಿ ಒಂದು ವಿಭೂತವಾದಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಸಂತೋಷವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಇದನ್ನ ಉತ್ತರಾಯಣ ಪುಣ್ಯಕಾಲ ಅಂತ ಕರೀತಾರೆ, ಸುಗ್ಗಿಯ ಹಬ್ಬ ಅಂತ ಸುಧಾ ಕರೀತಾರೆ. ರೈತರು ತಮ್ಮ ಜಮೀನುಗಳಲ್ಲಿ ಬೆಳೆದಂತ ದವಸ ಧಾನ್ಯಗಳನ್ನ ಕಣದಲ್ಲಿ ಇಟ್ಟುಕೊಂಡು ಕಣ ಪೂಜೆಯನ್ನು ಮಾಡಿ, ರಾಶಿ ಪೂಜೆಯನ್ನು ಮಾಡಿ ಮನೆಗೆ ತೆಗೆದುಕೊಂಡು ಆ ಮುಖೇನ ಈ ದಿವಸ ಸಿಹಿ ಕಹಿಯ ಅನುಭವದ ಪ್ರಸಾದವನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಹಬ್ಬ ಅದು ಸಂಕ್ರಾಂತಿ.
ಈ ಒಂದು ಶುಭ ದಿವಸ ಈ ಬಸವೇಶ್ವರ ದೇವಸ್ಥಾನ ಪುರಾತನ ಕಾಲವಾದಂತಹ ಸಂದರ್ಭದಲ್ಲಿ ನಮ್ಮ ಹೃದಯಶಿಗೆ ಅದ್ಯಾವ ದೈವ ಸಂಕಲ್ಪವೋ ಅಥವಾ ಮಾತಾಪಿತೃಗಳ ಪ್ರೇರಣೆಯೋ.
ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಇದು ಶ್ಲಾಘನೀಯ ಕಾರ್ಯ. ಅರ್ಚಕರು ಅರ್ಚನೆ ಮಾಡುತ್ತಾ ಬಂದಂಥ ಭಕ್ತಾದಿಗಳಿಗೆ ಆಶೀರ್ವಾದದ ಮೂಲಕವಾಗಿ ಪೂಜೆಯನ್ನು ಮಾಡುವಂತಹ ಒಂದು ಕೈಂಕರ್ಯವನ್ನು ಕೈಗೊಂಡಿರುವಂತಹ ಎಲ್ಲ ಪೂಜಾರಿಗಳಿಗೆ ಇವತ್ತು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಧರ್ಮವನ್ನು ಉಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅರ್ಚಕರು. ಅಂಥವರಿಗೆ ಸನ್ಮಾನವನ್ನು ಮಾಡುವಂಥದ್ದು ಇದೆಯಲ್ಲ, ಅದು ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ರುದ್ರೇಶ್ ಅವರ ಶ್ರಮ ಬಹಳಷ್ಟು ಇದೆ. ನನಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ರೀತಿಯಾಗಿರುವಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವಂತಹ ಒಂದು ಶಕ್ತಿಗಳು ಇದವಲ್ಲ ಅನ್ನೋದೇ ಒಂದು ಸಂತೋಷ. ಆ ಶಕ್ತಿ ನಮ್ಮ ರುದ್ರೇಶ್ ಅವರಲ್ಲಿದೆ. ಆ ನಿಟ್ಟಿನಲ್ಲಿ ಮಾನ್ಯ ಯಡಿಯೂರಪ್ಪಾಜಿ ಅವರು ಈ ಇಳಿಯ ವಯಸ್ಸಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಕೂತಿದ್ದಾರೆ ಅಂತಂದರೆ ಅವರ ಒಂದು ಶಕ್ತಿ ನಾಡಿನ ಎಲ್ಲ ಮಠಾಧೀಶರಿಗೆ ಒಂದು ಶಕ್ತಿಯನ್ನು ತುಂಬಿಸುವಂತಹ ಏಕೈಕ ವ್ಯಕ್ತಿ ಅಂತಂದರೆ ಮಾನ್ಯ ಯಡಿಯೂರಪ್ಪನವರು. ಎಲ್ಲರಿಗೂ, ಎಲ್ಲ ಮಠಾಧೀಶರಿಗೆ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅನುದಾನವನ್ನು ನೀಡುವುದರ ಮುಖಾಂತರವಾಗಿ ಎಲ್ಲ ಮಠಗಳಿಗೆ ಶಕ್ತಿಯನ್ನು ತುಂಬುವಂತಹ ಒಂದು ಬಹುದೊಡ್ಡ ಕಾರ್ಯವನ್ನು ಮಾಡಿದಂಥವ.
ಹಾಗೆ ಅಂತೇಳಿ ಬಸವೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂತೀವಿ. ನಾವೆಲ್ಲರೂ ಎಲ್ಲ ಬಂಧುಗಳೇ, ಇವತ್ತು ಭಾರತೀಯ ಸನಾತನ ಸಂಸ್ಕೃತಿಯನ್ನ ರಕ್ಷಣೆ ಮಾಡಬೇಕು ಅಂತ ಒಬ್ರು ಹೆಣ್ಣು ಮಗಳು ಸುದೀರ್ಘವಾಗಿ ಹೇಳಿದ್ರು, ಭಾಷಣ ಮಾಡಿದ್ರು. ಭಾರತೀಯ ಸಂಸ್ಕೃತಿಯನ್ನ, ಭಾರತೀಯ ಸಮಾಜವನ್ನ, ಭಾರತೀಯ ಧರ್ಮವನ್ನ, ಈ ಪರಂಪರೆಯನ್ನ ಯಾರು ರಕ್ಷಣೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬಂದಾಗ ಇವತ್ತು ಅನೇಕ ಧರ್ಮ ವಿರೋಧಿ ಜನರು, ಪ್ರಗತಿಪರರು ಅಂತ ಹೇಳ್ಕೊಳ್ಳುವಂಥವ್ರು, ಸ್ವಘೋಷಿತ ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳುವಂಥವ್ರು ನಮ್ಮ ಧರ್ಮದ ಮೇಲೆ, ಸ್ವದೇಶಿ ಸಂಸ್ಕೃತಿಯ ಮೇಲೆ ಅಪಚಾರುವ ಅಪಚಾರ ಮಾಡುವ ಮಾತುಗಳನ್ನ ಆಡ್ತಾ ಇದ್ದಾರೆ. ನಮ್ಮವರೇ ನಮ್ಮ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ ಅಪಪ್ರಚಾರ ಮಾಡಿ ಕೆಟ್ಟ ಮಾತುಗಳನ್ನ ಆಡಿದ್ರೆ ಈ ಧರ್ಮದ ಪ್ರಗತಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಸಂಸ್ಕೃತಿಯ ಪ್ರಗತಿ ಆಗ್ಲಿಕ್ಕೆ ಹೇಗೆ ಸಾಧ್ಯ?
ಋಷಿ ಮುನಿಗಳು ಕಟ್ಟಿದಂತಹ ಧರ್ಮ ಇದು. ವೇದಗಳು, ಉಪನಿಷತ್ತುಗಳು, ಆಚಾರ ವಿಚಾರಗಳು, ಭಗವದ್ಗೀತೆ, ರಾಮಾಯಣ, ಮಹಾಭಾರತದಂಥ ದೊಡ್ಡ ಕಲ್ಪನೆಯನ್ನ ಈ ಸಮಾಜ ಇಟ್ಕೊಂಡಿದೆ. ಅಂತ ಒಂದು ಧರ್ಮದ ಕಲ್ಪನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಸಾಮರಸ್ಯದ ಜೀವನವನ್ನು ನಡೆಸುವಂತಹ ಸಂದರ್ಭದಲ್ಲಿ ಅಪಪ್ರಚಾರದ ಮಾತುಗಳನ್ನ ಆಡಿದ್ರೆ ನಮ್ಮ ಧರ್ಮಕ್ಕೆ ದೊಡ್ಡ ಹಾನಿ ಆಗುತ್ತೆ. ಇವತ್ತು ಭಕ್ತಿ, ಜ್ಞಾನ, ಕಾಯಕದ ಮೂಲಕ ಭಾರತೀಯ ಸಮಾಜ ಭಾರತೀಯ ಹಿಂದೂ ಸನಾತನ ಸಂಸ್ಕೃತಿಯನ್ನ ಪೋಷಿಸಿಕೊಂಡು, ರಕ್ಷಿಸಿಕೊಂಡು ಮುಂದುವರಿತಾ ಬಂದಿದೆ. ಇವತ್ತು ಇಡೀ ಜಗತ್ತಿನ ಎಲ್ಲ ಧರ್ಮಗಳಿಗೆ ವಿಶೇಷವಾದಂತಹ ಒಂದು ಧರ್ಮ ಯಾವುದಪ್ಪ ಅಂದ್ರೆ ಅದು ಭಾರತೀಯ ಸನಾತನ ಧರ್ಮ, ಹಿಂದೂ ಧರ್ಮ. ಈ ಹಿಂದೂ ಧರ್ಮದಲ್ಲಿ ಆದಿಶಂಕರಾಚಾರ್ಯರು, ಮಧ್ವಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು, ಜಗಜ್ಯೋತಿ ಬಸವೇಶ್ವರರು, ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು, ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮಿಗಳು, ಗುರುನಾನಕರು, ಇನ್ನೂ ಅನೇಕ ಧರ್ಮ ಸಂತರು ಈ ಧರ್ಮ, ಸಂಸ್ಕೃತಿ ಮತ್ತು ದೇಶವನ್ನ ಒಂದು ಸಾಂಸ್ಕೃತಿಕ ಪ್ರ
ಎಷ್ಟೋ ಸಣ್ಣ ಸಣ್ಣ ಮಠಗಳಿಗೆ, ಇಲ್ಲದೆ ಇರುವಂತ ಮಠಗಳಿಗೆ ಅನುದಾನವನ್ನ ಕೊಟ್ಟಂತ ಯಡಿಯೂರಪ್ಪನವರಿಗೆ ನಿಮ್ಮ ತುಂಬ ಹೃದಯದಿಂದ ಅವರು ಶತಾಯುಷಿಗಳಾಗ್ಲಿ ಅಂತ ನಿಮ್ಮ ಜೋರಾದ ಚಪ್ಪಾಳೆಯಿಂದ ಅಭಿನಂದನೆಗಳನ್ನು ಹೇಳ್ಬೇಕು ಅಂತ ಹೇಳ್ಕೊಳಕ್ ಬಯಸ್ತೇನೆ.
ಏನ್ ಅರ್ಜೆಂಟ್ ಇಲ್ಲ, ಈವ್ನಿಂಗ್
ರೇ ಚಪ್ಪಾಳೆ ಹೊಡೆದ್ರೆ ಹೆಂಗೆ ಅಂತ ಅಂದ್ರೆ, ಒಂದ್ಸಲ ಸ್ವಾಮಿ ವಿವೇಕಾನಂದರು ಬೇರೆ ಬೇರೆ ದೇಶಗಳಲ್ಲಿ ಭಾಷಣ ಮಾಡಿದಂತ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಅಂದ್ರಂತೆ, ಅದಕ್ಕೆ ಜೈ ಅಂತ ಅಂದ್ರಂತೆ. ಆದ್ರೆ ವಿದೇಶದಲ್ಲಿ ಕೂಗಿದಷ್ಟು ಇಲ್ಲಿ ಜೈ ಅಂತ ಅಂದ್ರಂತೆ. ನಾನ್ ಹೇಳ್ತಾ ಇರೋದು ಏನಂತಂದ್ರೆ, ನಿಮ್ ಭಾಷೆ ಇದೆಯಲ್ಲ, ನಿಮ್ ಅಭಿಮಾನ ಇದೆಯಲ್ಲ, ಅದನ್ನ ಒಳಗಿಟ್ಕೋಬೇಡಿ, ಹೊರಗಾಕಿ ಒಂದ್ ಜೋರ ಚಪ್ಪಾಳೆ ಹೊಡೆಯಿರಿ ನೀವೀಗ. ಇದು ಬೇಕು. ಭಾರತ ಅಂತಂದ್ರೆ, ಈ ದೇಶ ಅಂತಂದ್ರೆ ಒಂದು ಕಿಚ್ಚಿದೆ. ನನ್ ದೇಶ ಲೂಟಿ ಮಾಡಿದ್ರು ಸಹ, ನನ್ ದೇಶ ಲೂಟಿ ಮಾಡಿದ್ರು ಸಹ ಬೇರೆ ದೇಶವನ್ನ ಲೂಟಿ ಮಾಡದೇ ಇರೋ ದೇಶ ಅದು ಭಾರತ. ನನ್ನ ದೇಶವನ್ನ ಎಷ್ಟು ಜನ ಶೋಷಣೆ ಮಾಡಿದ್ರು ಶೋಷಣೆ ಮಾಡದೇ ಇರೋ ದೇಶ ಯಾವ್ದಾದ್ರು ಇದೆ ಅಂತ ಅಂದ್ರೆ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಅದು ಭಾರತ ದೇಶ, ಅದು ಭಾರತ ದೇಶ ಅಂತೇಳಿ. ಬಾ ಅಂತ ಅಂದ್ರೆ ಭಾವನಾತ್ಮಕವಾಗಿ, ರಾ ಅಂತ ಅಂದ್ರೆ ರಾಗ ದ್ವೇಷ ಇಲ್ಲದೆ, ತಾ ಅಂತಂದ್ರೆ ತಾರತಮ್ಯ ಇಲ್ಲದೆ, ಭಾವನಾತ್ಮಕವಾಗಿ ಎಲ್ಲರನ್ನ ಒಪ್ಪಿಕೊಂಡಂತ ಸಹಿಷ್ಣುತೆಯ ರಾಷ್ಟ್ರ ಈ ಪ್ರಪಂಚದಲ್ಲಿ ಯಾವ್ದಾದ್ರು ಇದೆ ಅಂತ ಅಂದ್ರೆ ಅದು ನನ್ನ ದೇಶ, ಅದು ಭಾರತ. ಯಾಕೆ ಅಂತಂದ್ರೆ ಈ ಭಾರತ ದೇಶವನ್ನ ಕಟ್ಟಿರೋದು ಪಾವಿತ್ರತೆಯಿಂದ. ಇಲ್ಲಿ ಸಾಧು ಸಂತರು ಮಹಾತ್ಮರು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ ಇರುವಷ್ಟು ದೇಶದಲ್ಲಿ ಯಾರೂ ಇಲ್ಲ.
ಹೇಳ
ಇವತ್ತು ನಿಮಗೆ ಕಡಲೆ ಪರ್ಸೆ ರೈತರಿಗೆ, ಕಬ್ಬು ರೈತರಿಗೆ, ಬೆಲ್ಲ ರೈತರಿಗೆ, ಇವತ್ತು ರುದ್ರೇಶು ರೈತರಿಗೆ ಎಷ್ಟು ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅಂತಂದ್ರೆ, ಈ ದೇಶದ ಬೆನ್ನೆಲುಬು ಅಂತ ಕರೀತಾರಷ್ಟೇ, ಈ ದೇಶದ ಆಸ್ತಿ ಅಂತಂದ್ರೆ ರೈತ ಅಂತ ಕರೀತಾರಷ್ಟೇ.
ಹೇಳಮ್ಮ, ಹೇಳ. ಹೇಳ್ತೀಯಾ ಹೇಳ್ತೀಯಾ ಫೋನ್ ತಗೊಂಡು ಏಟಾ?
ಆದ್ರೆ ರೈತರಿಗೆ ಅನುಕೂಲ ಆಗುವ ಜಾತ್ರೆ ಇದು ಬಸವೇಶ್ವರರ ಜಾತ್ರೆ. ಯಾಕೆ ಅಂತಂದ್ರೆ ಕಬ್ಬು ಸೇಲಾದ್ರೆ ಯಾರಿಗ್ ಲಾಭ? ಕಡ್ಲೆಕಾಯಿ ಸೇಲಾದ್ರೆ ಯಾರಿಗೆ? ಯಾರಿಗ್ ಲಾಭ? ರೈತರಿಗೆ ಲಾಭ. ಹಾಗೆ ಬೆಲ್ಲ ಖರ್ಚಾದ್ರೆ ಯಾರಿಗ್ ಲಾಭ? ರೈತರಿಗೆ. ಈ ರೈತರಿಗೆ ಲಾಭ ಮಾಡಿಕೊಟ್ಟಂತ ರುದ್ರೇಶ್ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನ ಹೇಳಿ.
ಕಡಲೆಕಾಯಿ ಪರಿಷೆಯ ಸಂಭ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಡಿನ ಅರಗುರು ಚರಮೂರ್ತಿಗಳ ಪಾದಾರ ಬಿಂದುಗಳಲ್ಲಿ ನಮಸ್ಕರಿಸುತ್ತಾ, ಕಾರ್ಯಕ್ರಮದ ಕೇಂದ್ರ ಬಿಂದು ಸನ್ಮಾನ್ಯ ರೈತ ನಾಯಕರು, ನಾಲ್ಕು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪಾಜಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ, ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ಈ ಕಡಲೆಕಾಯಿ ಪರಿಷೆಯನ್ನ ವಿಧ ವಿಧ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಆಯೋಜನೆಯನ್ನ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಈ ಹಳ್ಳಿಯ ಸೊಗಡನ್ನ ಪರಿಚಯ ಮಾಡಿಸಿಕೊಟ್ಟಂತ ರುದ್ರೇಶ್ ಹಾಗೂ ಎಲ್ಲ ಸ್ನೇಹಿತ.
ಇಪ್ಪತ್ತು ವರ್ಷದಿಂದ ಒಂದು ಹದಿನೈದು ವರ್ಷದಿಂದ ಪ್ರತಿ ವರ್ಷನೂ ಕೂಡ ನಾನು ಭಾಗಿಯಾಗ್ತೀನಿ. ವೈಯಕ್ತಿಕವಾಗಿ ನಾನು ರುದ್ರೇಶ್ ನನ್ನ ಒಕ್ಕಲಿಗ ಅವ್ರು ಲಿಂಗಾಯತರು, ಆದರೆ ನಾವು ಅಣ್ಣ ತಮ್ಮಂದಿರಿಗೆ ಹೆಚ್ಚಿಗೆ ನಾವು ಜೀವನವನ್ನ ಒಟ್ಟಾಗಿ ಸಾಗಿಸ್ತಾ ಇರ್ತಕ್ಕಂಥದ್ದು. ಬೇರೆ ಪಕ್ಷ ಇದ್ರೂ ಕೂಡ ನಾವು ಒಟ್ಟಾಗಿ ಅವ್ರು ಯಾವುದೋ ಕೂಡ ಜನಸೇವೆಯಲ್ಲಿ ಯಾವಾಗಲೂ ಇರ್ತಾರೆ. ನಮ್ಮೂರು ದೇವಸ್ಥಾನಕ್ಕೂ ಹತ್ತು ಲಕ್ಷ ಕೊಟ್ಟವ್ರೆ, ಒಂದು ಕೋಟೆ ಮಾರಮ್ಮನ ದೇವಸ್ಥಾನ ಅಂತ. ಹಂಗಾಗಿ ಅವರು ಈಗಾಗಲೇ ನಮ್ಮ ಸ್ವಾಮೀಜಿಗಳು ಹೇಳಿದಂಗೆ ಎಲ್ಲೇ ಯಾವುದೇ ಕಾರ್ಯಕ್ರಮ ಮಾಡಲಿ ಯಶಸ್ವಿಯಾಗಿ ರಾಜಕೀಯವಾಗಲಿ ವೈಯಕ್ತಿಕವಾಗಿ ಎಲ್ಲರೂ ಕೂಡ ಸಹಕಾರವನ್ನ ನೀಡ್ತಾರೆ. ಅವರು ಧಾರ್ಮಿಕವಾಗಿ ಅವರು ರಾಜಕೀಯವಾಗಿ ಅವ್ರಿಗೆ ಬೆಳೀಲಿ ಅಂತ ಹೇಳಿ.
ಸಮುದಾಯದವ್ರ ಜೊತೆ ಸೇರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನಮ್ಮ ನರಸಿಂಹಮೂರ್ತಿ ಅವರು ಬರ್ರೆ, ನಮ್ಮ ಜೆಡ್ ಪಿ ನರಸಿಂಹಮೂರ್ತಿ ಮತ್ತೆ ಶ್ರೀನಿವಾಸ್ ಅವರವರೇ, ನಮ್ಮ ಮೈಸೂರಿಂದ ಸುಶ್ರುತ್ ಗೌಡರು ಬಂದವ್ರೆ, ನಮ್ಮ ಶಿವಣ್ಣ ಅವರೇ, ಮೇಲಾಗಿ ನಮ್ಮ ಶಿವಣ್ಣ ನಮ್ಮ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು. ಅವರ ಒಂದು ಕಾಲದಿಂದನೂ ನಾವು ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅವರ ಒಂದು ಸಹಕಾರ ಕೂಡ ಅತಿಯಾಗಿದೆ. ಇದೆಲ್ಲ ನಾವೆಲ್ಲ ಜೊತೆ ಜೊತೆಯಾಗಿ ನಮ್ಮ ಹನುಮಂತಣ್ಣವ್ರು ಬಂದಿದ್ದಾರೆ, ನಮ್ಮ ಚೋಳನಾಯಕನಹಳ್ಳಿ ಹನುಮಂತಣ್ಣವರು. ಅವ್ರು ಹೆಂಗೆ ಅಂತಂದ್ರೆ ಮುಗ್ಧರು ಅವರು. ರಾಜಕೀಯದಲ್ಲಿ ಈ ಕ್ರಿಮಿನಲ್ ಅಂತ ಇರ್ತೈತೆ, ಆ ಕ್ರಿಮಿನಲ್ ಇಲ್ಲದೆ ಇರುವಂತ ವ್ಯಕ್ತಿ ಯಾರನ್ನ ಇದ್ರೆ ನಮ್ಮ ಹನುಮಂತಣ್ಣವರು. ಹಾಗಾಗಿ ನಮ್ಮ ಹನುಮಂತಣ್ಣವರು, ನಮ್ಮ ನಾಗರಾಜ್ ಅವರು, ನಮ್ಮ ಶಶಿ, ನಮ್ಮ ಅನಿಲ್ ಅವರು.
ಬಹುಶಃ ಇದಕ್ಕೆ ಬೆನ್ನೆಲುಬಾಗಿ ಸ್ವರ್ಣ ರುದ್ರೇಶ್ ಅವರು ಅಲ್ಲಿ ದೂರದಲ್ಲೇ ಕುಂತಿದ್ದಾರೆ. ಆದರೆ ಅವರ ಒಂದು ಪ್ರೇರಣೆಯಿಂದ ರುದ್ರೇಶ್ ಅವರು ಇಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಎಲ್ಲರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸಿ, ಧರ್ಮ ಅಂತ ಹೇಳಿದ್ರೆ ಸಂಘರ್ಷವಲ್ಲ, ಬದುಕಿನ ದಾರಿ. ಧರ್ಮ ಮತ್ತು ಸಂಸ್ಕೃತಿ ಕೇವಲ ಪೂಜೆಗೆ ಅಥವಾ ಮನೆಗಳಿಗೆ, ಮಠಗಳಿಗೆ ಸೀಮಿತವಾಗಬಾರದು. ಸಮಾಜದಲ್ಲಿ ಶಾಂತಿ, ಸಾಮರಸ್ಯ ಮತ್ತು ಸೌಹಾರ್ದತೆ ಮೂಡಿಸುವುದೇ ನಿಜವಾದ ಧರ್ಮ. ಬಸವಣ್ಣನವರು ಹೇಳಿದಂತೆ ಸತ್ಯ ನುಡಿಯುವುದೇ ದೇವಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅನ್ನೋ ಮಾತನ್ನು ಹೇಳಿದ್ದನ್ನ ನಾವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ಈ ದೇಶದ ಕೋಟ್ಯಾಂತರ ಜನರ ಅಪೇಕ್ಷೆಯಂತೆ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಆಗಿದೆ. ಆ ಭವ್ಯ ದೇವಸ್ಥಾನವನ್ನು ನೋಡೋದಕ್ಕೆ ಒಂದ್ಸಾರಿ ತಾವು ಹೋಗಿ ನೋಡಿ ಬರಬೇಕು. ಆ ರೀತಿಯ ಒಂದು ಪುಣ್ಯ ಕಾರ್ಯ ನಡೆದಿದೆ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಚಾರ, ನಮ್ಮ ವಿಚಾರಗಳು ಸರ್ವಶ್ರೇಷ್ಠವಾದಂತಹದ್ದು ಅಂತೇಳಿ ಅನೇಕ ಪೂಜ್ಯರಿಗಾಗಲೇ ಹೇಳಿದ್ದಾರೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಮಾತನ್ನು ಸಹ ನಮ್ಮ ಪೂಜ್ಯರುಗಳು ಹೇಳಿದ್ದಾರೆ. ಇದೆಲ್ಲವನ್ನ ನೆನಪಿನಲ್ಲಿ ಇಟ್ಕೊಂಡು ನಾವು ಕಾರ್ಯಪ್ರವೃತ್ತರಾಗಬೇಕಾಗಿದೆ. ನಾನು ಇಷ್ಟೇ ಹೇಳುವಂಥದ್ದು. ಎಂ ರುದ್ರೇಶ್.